ಕನ್ನಡ ನಾಡಿನ ಮತದಾರರಿಗೆ ಅಭಿನಂದಿಸ್ತೇನೆ. ಜಾತ್ಯತೀತ ಶಕ್ತಿಗಳಿಗೆ ಕರ್ನಾಟಕ ರಾಜ್ಯದ ಜನ ಆಶೀರ್ವಾದ ಮಾಡಿದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ನನ್ನ ಅಧ್ಯಕ್ಷಗಿರಿ ತೆಗೆದಾಗಲೇ ಹೇಳಿದ್ದೆ ನಾನು, ನನ್ನನ್ನು ಬಿಟ್ಟು ನೀವು ಚನ್ನಪಟ್ಟಣ ಚುನಾವಣೆ ಮಾಡಿ ಅಂತ. ನಾನಿದ್ದಾಗ ಈ ಕುಮಾರಸ್ವಾಮಿಗೆ ಇಪ್ಪತ್ತೆರಡು ಸಾವಿರದಿಂದ ಗೆಲ್ಲಿಸಿದ್ದೆ, ಈಗ ಇಪ್ಪತ್ತೈದು ಸಾವಿರದಿಂದ ಸೋತ್ರು. ಪಾಪ ಅವರೇನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಮಗನ ಕೈಯೆಲ್ಲ ಕೊಡ್ಸವ್ರೆ. ಒಂದ್ ಸಮುದಾಯದವ್ರು ಕೊಟ್ಟಿಲ್ಲ. ಅಪ್ಪ ನಿಖಿಲ, ಎಷ್ಟಿದಾರಪ್ಪ ಅಲ್ಲಿ ಅಲ್ಪಸಂಖ್ಯಾತರು? ಇಪ್ಪತ್ತೈದು ಸಾವಿರ ಓಟ್ ಆಗ್ಯಾವೆ. ಯೋಗೀಶಿಗೆ ಬಂದಿದ್ದು ಒಂದು ಲಕ್ಷದ ಐದು ಸಾವಿರ. ಇನ್ನು ಎಂಬತ್ತು ಸಾವಿರ ಮತ ಯಾರ್ದಲ್ಲಪ್ಪ? ಅದ್ರಲ್ಲಿ ಒಕ್ಕಲಿಗರ ಮತ ಇಲ್ವಾ? ದಲಿತರದ್ದು ಅಹಿಂದದ ಮತ ಇಲ್ಲ. ಇನ್ನು ಯಾಕೆ ನೀವು ನಿಮ್ಮ ದೌರ್ಬಲ್ಯವನ್ನ ಮುಚ್ಕೊಳ್ಳೋದಕ್ಕೆ ಮುಸಲ್ಮಾನರನ್ನ ಯಾಕೆ ಬಲಿ ಪಶು ಮಾಡಕ್ ಹೊಂಟಿರಿ? ನಿಮ್ಮಪ್ಪ ಚೆನ್ನಾಗಿದ್ದಾಗ ಓಟ್ ಕೊಟ್ಟಿಲ್ವಾ? ಮಗ ನಿಖಿಲ, ನಿಮ್ಮ ಅಜ್ಜನಿಗೆ ರಾಮನಗರದಲ್ಲಿ ಮೂವತ್ತೆರಡು ಸಾವಿರ ಜನ ಸಾಹೇಬರು ತೊಂಬತ್ತೈದರಲ್ಲಿ ಓಟ್ ಕೊಟ್ಟಾಗ ನಿಮ್ಮ ಅಜ್ಜ ಚೀಫ್ ಮಿನಿಸ್ಟರ್ ಆದ. ಹದಿನೆಂಟು ಸೀಟು ಪಾರ್ಲಿಮೆಂಟಿಗೆ ಗೆಲ್ಸಿದ್ರು, ನಿಮ್ಮ ಅಜ್ಜ ಪ್ರೈಮ್ ಮಿನಿಸ್ಟರ್ ಆದ್ರು. ಮರ್ತು ಬಿಟ್ಟೇನಪ್ಪ, ನೀನಿನ್ನೂ ಹುಟ್ಟಿಲ್ಲ ಅನ್ನಂಗೆ ಕಾಣತ್ತ. ಅವಾಗ ಬೆಳೆಯೋ ಹುಡುಗ ನೀನು. ಕರ್ನಾಟಕ ರಾಜ್ಯ ಇದು ಬಸವಣ್ಣನ ನಾಡು. ಕೆಂಪೇಗೌಡರು, ಬಾಬಾ ಸಾಹೇಬ್ ಅಂಬೇಡ್ಕರ್, ಕನಕದಾಸರು ಪರಿವರ್ತನಾಕಾರರ ನಾಡಿದು. ಈ ನಾಡಿನಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಬಾಳು. ಇದು ಹೇಳೋರಿಗೆ ಮಾತ್ರ ರಾಜಕಾರಣದಲ್ಲಿ ಉಳಿಯೋದಿಕ್ಕೆ ಸಾಧ್ಯ.
ನನಗೆ ಗೊತ್ತ ಮಟ್ಟಕ್ಕೆ ನಿಮ್ಮ ಅಜ್ಜನಿಗೆ ಕರ್ಕೊಂಡು ಹೋದದ್ದು, ನಿಮ್ಮ ಅಪ್ಪನಿಗೆ ಕರ್ಕೊಂಡು ಹೋದದ್ದು ಅಮಿತ್ ಶಾ ಹತ್ರ ನೀನೇ ಅಲ್ವೇನಪ್ಪ? ನನ್ನನ್ನು ಹೇಳಲಾರ್ದೆ ಕೇಳಲಾರ್ದೆ ಹೋದ್ರಿ. ನಾನು ಅಧ್ಯಕ್ಷ ಅವತ್ತು ಪಾರ್ಟಿದು, ಈಗಲೂ ನಾನೇ ಅಧ್ಯಕ್ಷ. ನಿಮ್ಮ ಅಜ್ಜ ಅಫಿಡವಿಟ್ ಹಾಕೋರು ಹೈಕೋರ್ಟ್ನಲ್ಲಿ, ಅವ್ರಿಗೆ ತೆಗಿಯಲ್ಲ ಅಂತ ಲಾಯರ್ ಹೊಳ್ಳನ್ ಕೈಯಲ್ಲಿ ಹಾಕ್ಸವ್ರೆ. ಅದಿರ್ಲಿ, ಇವತ್ತು ನಿನಗೆ ಬೆಳೆ ಹುಡುಗ ನೀನು, ನಿನ್ನ ಪ್ರೆಸ್ ಕಾನ್ಫರೆನ್ಸ್ ನೋಡಿ ನನಗೆ ಕನ್ನಡ ನಾಡಿನ ಮತದಾರರಿಗೆ ಅಭಿನಂದಿಸ್ತೇನೆ. ಜಾತ್ಯತೀತ ಶಕ್ತಿಗಳಿಗೆ ಕರ್ನಾಟಕ ರಾಜ್ಯದ ಜನ ಆಶೀರ್ವಾದ ಮಾಡಿದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ನನ್ನ ಅಧ್ಯಕ್ಷಗಿರಿ ತೆಗೆದಾಗಲೇ ಹೇಳಿದ್ದೆ ನಾನು, ನನ್ನನ್ನು ಬಿಟ್ಟು ನೀವು ಚನ್ನಪಟ್ಟಣ ಚುನಾವಣೆ ಮಾಡಿ ಅಂತ. ನಾನಿದ್ದಾಗ ಈ ಕುಮಾರಸ್ವಾಮಿಗೆ ಇಪ್ಪತ್ತೆರಡು ಸಾವಿರದಿಂದ ಗೆಲ್ಲಿಸಿದ್ದೆ, ಈಗ ಇಪ್ಪತ್ತೈದು ಸಾವಿರದಿಂದ ಸೋತ್ರು. ಪಾಪ ಅವರೇನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಮಗನ ಕೈಯೆಲ್ಲ ಕೊಡ್ಸವ್ರೆ. ಒಂದ್ ಸಮುದಾಯದವ್ರು ಕೊಟ್ಟಿಲ್ಲ. ಅಪ್ಪ ನಿಖಿಲ, ಎಷ್ಟಿದಾರಪ್ಪ ಅಲ್ಲಿ ಅಲ್ಪಸಂಖ್ಯಾತರು? ಇಪ್ಪತ್ತೈದು ಸಾವಿರ ಓಟ್ ಆಗ್ಯಾವೆ. ಯೋಗೀಶಿಗೆ ಬಂದಿದ್ದು ಒಂದು ಲಕ್ಷದ ಐದು ಸಾವಿರ. ಇನ್ನು ಎಂಬತ್ತು ಸಾವಿರ ಮತ ಯಾರ್ದಲ್ಲಪ್ಪ? ಅದ್ರಲ್ಲಿ ಒಕ್ಕಲಿಗರ ಮತ ಇಲ್ವಾ? ದಲಿತರದ್ದು ಅಹಿಂದದ ಮತ ಇಲ್ಲ. ಇನ್ನು ಯಾಕೆ ನೀವು ನಿಮ್ಮ ದೌರ್ಬಲ್ಯವನ್ನ ಮುಚ್ಕೊಳ್ಳೋದಕ್ಕೆ ಮುಸಲ್ಮಾನರನ್ನ ಯಾಕೆ ಬಲಿ ಪಶು ಮಾಡಕ್ ಹೊಂಟಿರಿ? ನಿಮ್ಮಪ್ಪ ಚೆನ್ನಾಗಿದ್ದಾಗ ಓಟ್ ಕೊಟ್ಟಿಲ್ವಾ? ಮಗ ನಿಖಿಲ, ನಿಮ್ಮ ಅಜ್ಜನಿಗೆ ರಾಮನಗರದಲ್ಲಿ ಮೂವತ್ತೆರಡು ಸಾವಿರ ಜನ ಸಾಬ್ರು ತೊಂಬತ್ತೈದರಲ್ಲಿ ಓಟ್ ಕೊಟ್ಟಾಗ ನಿಮ್ಮ ಅಜ್ಜ ಚೀಫ್ ಮಿನಿಸ್ಟರ್ ಆದ. ಹದಿನೆಂಟು ಸೀಟು ಪಾರ್ಲಿಮೆಂಟಿಗೆ ಗೆಲ್ಸಿದ್ರು, ನಿಮ್ಮ ಅಜ್ಜ ಪ್ರೈಮ್ ಮಿನಿಸ್ಟರ್ ಆದ್ರು. ಮರ್ತು ಬಿಟ್ಟೇನಪ್ಪ? ನೀನಿನ್ನೂ ಹುಟ್ಟಿಲ್ಲ ಅನ್ನಂಗೆ ಕಾಣತ್ತ ಅವಾಗ. ಬೆಳೆಯೋ ಹುಡುಗ ನೀನು. ಕರ್ನಾಟಕ ರಾಜ್ಯ ಇದು ಬಸವಣ್ಣನ ನಾಡು.
ಕೆಂಪೇಗೌಡರು, ಬಾಬಾ ಸಾಹೇಬ್ ಅಂಬೇಡ್ಕರ್, ಕನಕದಾಸರು ಪರಿವರ್ತನಾಕಾರರ ನಾಡಿದು. ಈ ನಾಡಿನಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಬಾಳು. ಇದು ಹೇಳೋರಿಗೆ ಮಾತ್ರ ರಾಜಕಾರಣದಲ್ಲಿ ಉಳಿಯೋದಿಕ್ಕೆ ಸಾಧ್ಯ. ನನಗೆ ಗೊತ್ತ ಮಟ್ಟಕ್ಕೆ ನಿಮ್ಮ ಅಜ್ಜನಿಗೆ ಕರ್ಕೊಂಡು ಹೋದದ್ದು, ನಿಮ್ಮ ಅಪ್ಪನಿಗೆ ಕರ್ಕೊಂಡು ಹೋದದ್ದು ಅಮಿತ್ ಶಾ ಹತ್ರ ನೀನೇ ಅಲ್ವೇನಪ್ಪ? ನನ್ನನ್ನು ಹೇಳಲಾರ್ದೆ ಕೇಳಲಾರ್ದೆ ಹೋದ್ರಿ. ನಾನು ಅಧ್ಯಕ್ಷ ಅವತ್ತು ಪಾರ್ಟಿದು, ಈಗಲೂ ನಾನೇ ಅಧ್ಯಕ್ಷ. ನಿಮ್ಮ ಅಜ್ಜ ಅಫಿಡವಿಟ್ ಹಾಕೋರು ಹೈಕೋರ್ಟ್ನಲ್ಲಿ, ಅವ್ರಿಗೆ ತೆಗಿಯಲ್ಲ ಅಂತ ಲಾಯರ್ ಹೊಳ್ಳನ್ ಕೈಯಲ್ಲಿ ಹಾಕ್ಸವ್ರೆ. ಅದಿರ್ಲಿ, ಇವತ್ತು ನಿನಗೆ ಬೆಳೆ ಹುಡುಗ ನೀನು. ನಿನ್ನ ಪ್ರೆಸ್ ಕಾನ್ಫರೆನ್ಸ್ ನೋಡಿ ನನಗೆ ಅಯ್ಯೋ ಅನ್ನಿಸ್ತು, ಈ ಚಿಕ್ಕ ವಯಸ್ಸಿನಲ್ಲಿ ಆಗಬಾರ್ದಾಗಿತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.